ಎಸ್, ರೇಣುಕಾಸ್ವಾಮಿ ಕೊಲೆ ಆರೋಪಿಯಾಗಿರುವ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾ ಇದ್ದಂತೆ ಖೈದಿ ನಂಬರ್ ಕೂಡ ಬದಲಾಯಿತು. ಈಗ ದರ್ಶನ್ ಖೈದಿ ನಂಬರ್ ಬದಲಾದ ಬೆನ್ನಲ್ಲೇ ಮತ್ತೊಂದು ಕ್ರೇಜ್ ಹೊರಗಡೆ ಸೃಷ್ಟಿಯಾಗಿರುವಂಥದ್ದು. ದರ್ಶನ್ ಧರಿಸಿದ್ದ ಟೀ ಶರ್ಟ್ ಅನ್ನ ಧರಿಸಿದ ಫ್ಯಾನ್ಸ್ ಬಳ್ಳಾರಿ ಜೈಲಿಗೆ ಹೋಗುವಾಗ Darshan Puma black T shirt ಅನ್ನ ಧರಿಸಿದ್ರು. ಇದೀಗ ಅದೇ ರೀತಿಯ ಟೀ ಶರ್ಟ್ ಅನ್ನ ಧರಿಸಿ ದರ್ಶನ್ ಅಭಿಮಾನಿಗಳು ಫೋಟೋಗೆ ಪೋಸ್ ಅನ್ನ ಕೊಟ್ಟಿದ್ದಾರೆ. ಹಾಗೆ ಖೈದಿ ನಂಬರ್ ಕೂಡ ಮತ್ತೆ ಟ್ರೆಂಡ್ ಆಗಿರುವಂಥದ್ದು. ಎಸ್, ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾ ಇದ್ದಂತೆ ಶಿಫ್ಟ್ ಆದಂತಹ ದಿನದಲ್ಲಿ ಎಸ್ ಇದೇ ಪೂಮಾ ಶರ್ಟ್ ಅನ್ನ ಧರಿಸಿದ್ರು. ಗಮನಿಸ್ತಾ ಇರಬಹುದು, ಬ್ಲ್ಯಾಕ್ ಟೀ ಶರ್ಟ್ ಇದು, ಪೂಮಾ ಟೀ ಶರ್ಟ್. ಸೊ ಈ ಟೀ ಶರ್ಟ್ ಅನ್ನ ಧರಿಸಿ ಈಗ ಅಭಿಮಾನಿಗಳು ಫುಲ್ ಸೆಲ್ಫಿಗೆ ಪೋಸ್ ಕೊಟ್ಟು ಈಗ ಎಲ್ಲೆಡೆ ವೈರಲ್ ಮಾಡ್ತಾ ಇದ್ದಾರೆ. ಮೊದಲು ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಂತಹ ಸಂದರ್ಭದಲ್ಲಿ ದರ್ಶನ್ ಖೈದಿ ನಂಬರ್ 6106 ಈ ಖೈದಿ ನಂಬರ್ ಆಗಿತ್ತು. ಇತ್ತ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ತಾ ಇದ್ದಂತೆ ಆ ಖೈದಿ ನಂಬರ್ ಬದಲಾವಣೆ ಆಗುತ್ತೆ. ಮೊದಲು ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಂತಹ ಸಂದರ್ಭದಲ್ಲಿ ದರ್ಶನ್ ಖೈದಿ ನಂಬರ್ ಅನ್ನ ಟೀ ಶರ್ಟ್ ಮೇಲೆ ಹಾಕಿಸ್ಕೊಳ್ಳೋದಿರಬಹುದು, ಟ್ಯಾಟೋ ಹಾಕಿಸ್ಕೊಳ್ಳೋದಿರಬಹುದು, ಗಾಡಿ, ಬೈಕ್, ಕಾರ್ ಮೇಲೆ ಅಷ್ಟೇ ಯಾಕೆ ಅಚ್ಚೆ ಕೂಡ ಹಾಕಿಸ್ಕೊಂಡಿದ್ದಾರೆ. ತಮಗೆ ಯಾವ ಜಾಗದಲ್ಲಿ ಬೇಕೋ ಆ ಜಾಗದಲ್ಲಿ ಖೈದಿ ನಂಬರ್ ಅನ್ನ ಹಾಕಿಸ್ಕೊಂಡು ಅವರ ಅಭಿಮಾನಿಗಳು ಖುಷಿ ಪಟ್ಟಿದ್ರು 6106 ಈ ಖೈದಿ ನಂಬರ್ ಅನ್ನ. ಈಗ ಸದ್ಯ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ್ಮೇಲೆ ದರ್ಶನ್ ಖೈದಿ ನಂಬರ್ 511 511 ಬದಲಾಯಿತು. ಈಗ ಈ ಖೈದಿ ನಂಬರ್ ಕೂಡ ಟ್ರೆಂಡ್ ಆಗ್ತಾ ಇರುವಂಥದ್ದು. ಈ ಖೈದಿ ನಂಬರ್ ಅನ್ನು ಕೂಡ ಆಟೋಗಳ ಮೇಲೆ ಇರಬಹುದು, ವಾಹನಗಳ ಮೇಲೆ, ಬೈಕ್, ಕಾರು, ಸೊ ಮೊಬೈಲ್ ಪೌಚ್ ಇರಬಹುದು, ಅವ್ರಿಗೆ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಹಾಕಿಸ್ಕೊಳ್ತಾ ಇದ್ದಾರೆ. ಅದ್ರ ಜೊತೆಗೆ ಈ ಟೀ ಶರ್ಟ್ ಏನಿದೆ, ಪೂಮಾ ಟೀ ಶರ್ಟ್, ಆ ಟೀ ಶರ್ಟ್ನ ಕ್ರೇಜ್ ಎಷ್ಟರ ಮಟ್ಟಿಗೆ ಹೆಚ್ಚಾಯಿತು ಅನ್ನೋದ್ರ ಕುರಿತಾಗಿ ಒಂದ್ ಕಡೆ ನಾವು ದೃಶ್ಯಾವಳಿಗಳಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀವಿ, ಗಮನಿಸ್ತಾ ಇದ್ದೀರಾ. ಸೇಮ್ ದರ್ಶನ್ ಧರಿಸಿದಂತಹ ಟೀ ಶರ್ಟ್ ಅನ್ನೇ ಈಗ ಅಭಿಮಾನಿಗಳು ಧರಿಸಿ ಈಗ ಎಲ್ಲೆಡೆ ಟ್ರೆಂಡ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ಎಸ್, ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಮಂಜುನಾಥ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ. ಮಂಜುನಾಥ್, ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದಂತಹ ಸಂದರ್ಭದಲ್ಲಿ ದರ್ಶನ್ ಧರಿಸಿದ್ದಂತಹ ಪೂಮಾ ಟೀ ಶರ್ಟ್ ಈಗ ಎಲ್ಲೆಡೆ ವೈರಲ್ ಆಗಿದೆ. ಅಭಿಮಾನಿಗಳು ಕೂಡ ಅದೇ ಟೀ ಶರ್ಟ್ ಅನ್ನ ಧರಿಸೋದ್ರ ಮೂಲಕ ಎಲ್ಲೆಡೆ ಕ್ರೇಜ್ ಸೃಷ್ಟಿಸಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧುಮಲ, ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಂಬಂಧಪಟ್ಟಾಗೆ ವಿಚಾರಣಾಧೀನ ಕೈದಿಯಾಗಿ ಜೈಲು ಪಾಲಾಗಿರುವಂತಹ ನಟ ದರ್ಶನ್ ಇದ್ದರು. ಅವರು ಇಷ್ಟು ದಿನ ಬೆಂಗಳೂರಿನ ಪರಪ್ಪನಗ್ರಹಾರದಲ್ಲಿ ಜೈಲಿನಲ್ಲಿದ್ರು. ಜೈಲಿನಲ್ಲಿ ಇರುವಂತಹ ಸಂದರ್ಭದಲ್ಲಿ ನಾವು ಒಂದೆರಡು ಮೂರು ಫೋಟೋಗಳು ಸಾಕಷ್ಟು ವೈರಲ್ ಅನ್ನ ಕ್ರಿಯೇಟ್ ಮಾಡುವಂತ ಕೆಲಸ ಆಗಿತ್ತು. ಜೊತೆಗೆ ರಾಜ್ಯ ಸರ್ಕಾರ ಮುಜುಗರಕ್ಕೂ ಕೂಡ ಈಡಾಗುವಂತ ಕೆಲಸ ಆಗಿತ್ತು. ಜೊತೆಗೆ ಪೊಲೀಸ್ ಇಲಾಖೆಯು ಅಂದ್ರೆ ದರ್ಶನ್ ಇದ್ದಂತಹ ಜೈಲಿನ ಅಲ್ಲಿನ ಅಧಿಕಾರಿಗಳು ಕೂಡ ಮುಜುಗರಕ್ಕೆ ಈಡಾಗುವಂತ ಕೆಲಸ ಆಗಿತ್ತು. ಜೊತೆಗೆ ಅವ್ರ ವಿರುದ್ಧವಾಗೂ ಕೂಡ ಸರ್ಕಾರ ಕ್ರಮ ಕೂಡ ಮುಂದಾಗಿದೆ. ಇದರ ಬೆನ್ನಲ್ಲೇ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗುವಂತ ಫೋಟೋಗಳು ಕೂಡ ಹರಿದಾಡ್ತಾ ಇದ್ದಾವೆ. 6106 ಇದ್ದಂತ ಕೈದಿ ನಂಬರ್ ಅದು ಬದಲಾಯಿತು. ಬಳ್ಳಾರಿಗೆ ಹೋಗುವಂತ ಸಂದರ್ಭದಲ್ಲಿ ಅಲ್ಲಿ ಮತ್ತೊಂದು ನಂಬರ್ ನೀಡಲಾಯಿತು. ಆ ಒಂದು ವಿಚಾರವಾಗಿ ಅಭಿಮಾನಿಗಳು ಆ ಒಂದು ಕೈದಿ ನಂಬರ್ ಅನ್ನ ಆಟೋಗಳ ಮೇಲೆ ಸೇರಿದಂತೆ ಬೈಕ್ಗಳ ಮೇಲೆ ಟ್ಯಾಟುಗಳ ರೂಪದಲ್ಲಿ ಹಾಕಿಸ್ಕೊಳ್ಳುವಂತ ಕೆಲಸ ಆಗ್ತಾ ಇದೆ. ಇದ್ರ ಜೊತೆಗೆ ಮತ್ತೊಂದು ವಿಚಾರ ಕೂಡ ಅಭಿಮಾನಿಗಳಿಂದ ಟ್ರೆಂಡ್ ಆಗುವಂತ ಕೆಲಸ ಆಗ್ತದೆ. ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಕೂಡ ಆಗ್ತಾ ಇದೆ. ಬಳ್ಳಾರಿಗೆ ಹೋಗುವಂತ ಸಂದರ್ಭದಲ್ಲಿ ದರ್ಶನ್ ಅವರು ಧರಿಸಿದ್ದಂತಹ ಟೀ ಶರ್ಟ್ ಏನಿತ್ತು, ಪೂಮಾ ಟೀ ಶರ್ಟ್, 4 ಬರಹಗಳಿದ್ದಂತಹ ಟೀ ಶರ್ಟ್ ಇದೀಗ ಟ್ರೆಂಡಿಂಗ್ ಶುರು ಆಗಿದೆ. ದರ್ಶನ್ ಧರಿಸಿದಂತಹ ಅದೇ ರೀತಿಯಾದಂತಹ ಟೀ ಶರ್ಟ್ ಗಳನ್ನ ಫ್ಯಾನ್ಸ್ಗಳು ಧರಿಸಿ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಜೊತೆಗೆ ಕರಿಯ ಮೂವಿ ಕೂಡ ರೀ ರಿಲೀಸ್ ಆಗಿದೆ. ರೀ ರಿಲೀಸ್ ಆಗಿರುವಂತಹ ಸಂದರ್ಭದಲ್ಲಿ ಅಭಿಮಾನಿಗಳು ಅದೇ ಟೀ ಶರ್ಟ್ ಗಳನ್ನ, ಅಂದ್ರೆ ದರ್ಶನ್ ಅವರೇನು ಬಳ್ಳಾರಿ ಜೈಲ್ಗೆ ಹೋಗುವಂತಹ ಸಂದರ್ಭದಲ್ಲಿ ಟೀ ಶರ್ಟ್ ಬಳಸಿದ್ರು, ಆ ಟೀ ಶರ್ಟ್ ಗಳನ್ನೇ ಅಭಿಮಾನಿಗಳು ಬಳಸ್ಕೊಂಡು ಸಂಭ್ರಮಾಚರಣೆ ಪಡುವಂತ ಕೆಲಸ ಆಗ್ತಾ ಇದೆ. ಈ ಮೂಲಕವಾಗಿ ಕುರುಡು ಅಭಿಮಾನ ಎನ್ನುವಂಥದ್ದೇನಿದೆಯೋ, ಅತಿರೇಕದ ಅಭಿಮಾನ ಎನ್ನುವಂಥದ್ದೇನಿದೆಯೋ, ದರ್ಶನ್ ಅವರ ಅಭಿಮಾನಿಗಳ ರೂಪದಲ್ಲಿ ಕಾಣಿಸ್ಕೊಳ್ತಾ ಇರುವಂತದ್ದು ಮತ್ತೊಂದು ರೂಪ ಈಗ ಟಿ ಶರ್ಟ್ ಮೂಲಕವಾಗಿ ಕಾಣಿಸ್ಕೊಳ್ತಾ ಇದೆ. ಈ ಒಂದು ವಿಚಾರವಾಗಿ ಸದ್ಯ ಕೊಲೆ ಪ್ರಕರಣ ಸಂಬಂಧಪಟ್ಟಾಗೆ ರೇಣುಕಾ ಸ್ವಾಮಿಯವರ ಕುಟುಂಬ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದೆ. ಮತ್ತೊಂದು ಕಡೆ ದರ್ಶನ್ ಅವರು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಮಾಹಿತಿ ಕೂಡ ಗೊತ್ತಾಗ್ತಾ ಇದೆ. ಅದರ ಜೊತೆಗೆ ಅವ್ರ ಜೊತೆಲಿದ್ದಂತ ಎಲ್ಲಾ ಕೈದಿಗಳಿಗೂ ಕೂಡ ನಾವು ಮಾಡಿದ್ದು ತಪ್ಪು ಎನ್ನುವಂತ ನಿಟ್ಟಿನಲ್ಲಿ ಪಶ್ಚಾತ್ತಾಪ ಸಂಪೂರ್ಣವಾಗಿ ಪಡ್ತಾ ಇದ್ದಾರೆ ಎನ್ನುವಂತ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಮೂಲಗಳಿಂದ ಗೊತ್ತಾಗ್ತಾ ಇದ್ದಾರೆ. ಆದ್ರೆ ದರ್ಶನ್ ಅವರ ಕುರುಡು ಅಭಿಮಾನಿಗಳೇನಿದ್ದಾರೋ ಅತಿರೇಕದ ವರ್ತನೆ ಮುಂದುವರೆದ ಭಾಗವಾಗಿ, ಜೊತೆಗೆ ಮಾಧ್ಯಮದವರ ಮೇಲೆ ಮೊನ್ನೆ ರಿಲೀಸ್ ಆದಂತಹ ಕರಿಯ ರೀ ರಿಲೀಸ್ ಸಂದರ್ಭದಲ್ಲಿ ಮಾಧ್ಯಮದವರ ಮೇಲೆ ಹಲ್ಲೆ ನಡೆಯುವಂತಹ ಕೆಲಸಕ್ಕೂ ಕೂಡ ಮುಂದಾಗಿದ್ರು. ಜೊತೆಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡುವಂತ ಕೆಲಸ ಆಗ್ತಾ ಇದ್ದು, ನ್ಯಾಯಯುತ ಪರವಾಗಿ ಕೆಲಸ ಮಾಡುವಂತಹ ಮಾಧ್ಯಮಗಳ ಮೇಲೆ, ಜೊತೆಗೆ ದರ್ಶನ್ ಅವರು ಕೊಲೆ ಆರೋಪಿ ಸ್ಥಾನದಲ್ಲಿ ಇದ್ದಾರೆ ಎನ್ನುವಂತ ತೋರಿಸುವಂತ ಕೆಲಸ ಮಾಧ್ಯಮದವರು ಏನ್ ಮಾಡ್ತಾ ಇದ್ದಾರೋ ಇವರ ವಿರುದ್ಧವಾಗಿ ಮಾಡುವಂತ ಕೆಲಸ ಅಭಿಮಾನಿಗಳ ಅತಿರೇಕದ ವರ್ತನೆ ಮುಂದುವರೆದ ಭಾಗವಾಗಿದೆ. ಇದೀಗ T shirt, Puma T shirt ಕೂಡ ಮತ್ತೊಂದು ರೂಪದಲ್ಲಿ ಕಾಣಿಸ್ಕೊಳ್ತಾ ಇದೆ. ಈ ಮೂಲಕವಾಗಿ ಅತಿರೇಕದ ವರ್ತನೆ ಮುಂದುವರೆದ ಭಾಗವಾಗಿ ದರ್ಶನ್ ಅಭಿಮಾನಿಗಳ ಮುಖಗಳಲ್ಲಿ ಕಾಣಿಸ್ತಾ ಇದೆ. Madhumala.
Yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.